ನಿಮ್ಮ ಸಮಾಜದಲ್ಲಿ ಯಾರೂ ಕೂಡ ಪಂಡಿತರು ಆಗಿ ಹೋಗಿಲ್ಲ, ನಿಮ್ಮ ಸಮಾಜದಲ್ಲಿ ವಾಂಗ್ಮಯವಿಲ್ಲ, ಕೆಲ ಗ್ರಂಥಕಾರರಿದ್ದರೂ ಅವರು ಮೊದಲು ಬ್ರಾಹ್ಮಣರಾದರು, ನಂತರ ಅವರು ವೀರಶೈವರಾದರು. ವೀರಶೈವರು ಮರಾಠರಂತೆ ಶೂರರಲ್ಲ, ಅವರಲ್ಲಿ ಯಾರೂ ರಾಜಕಾರಣಿಗಳಿಲ್ಲ, ಅವರಲ್ಲಿ ಯಾರೂ ರಾಜರಾಗಲಿಲ್ಲ ಎಂದು ಹೇಳುವುದರಲ್ಲಿ ಆ ಶಿಕ್ಷಕರು ಬಹು ಸಮಯವನ್ನು ಕಳೆಯುತ್ತಿದ್ದರು. ಇದರ ಕುರಿತು ಮಾಹಿತಿ ಇರದ ನಾವು ಶಿಕ್ಷಕರು ಹೇಳಿದ್ದನ್ನು ಸುಮ್ಮನಿರಬೇಕಾಗುತ್ತಿತ್ತು. ಇದನ್ನ ಹಳಕಟ್ಟಿಯವರು ಬಹಳ ನೋವಿನಿಂದ ಅವರು ಪಾಠದಲ್ಲಿ ಆಗ್ತಕ್ಕಂತಹ ಒಂದು ನೋವನ್ನ ಅವರು ವ್ಯಕ್ತಪಡಿಸ್ತಾರೆ. ಇದು ಬಹುತೇಕ ಅವರಿಗೆ ಈ ಸಮಾಜದ ಕುರಿತಾದಂತೆ ಚಿಂತನೆಗೆ ಒಂದು ಸಾಕ್ಷಿ ಆಯ್ತು ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಆಮೇಲೆ ಅವರು ಹಲವಾರು ಕಡೆ ಲೈಬ್ರರಿಗೆ ಹೋಗ್ತಾರೆ, ಪುಸ್ತಕಗಳನ್ನ ನೋಡ್ತಾರೆ, ಏನಾದ್ರೂ ವಿಶೇಷ ಇದೆಯಾ ಅಂತ ನೋಡ್ತಾರೆ. ಆದ್ರೆ ಯಾವುದೋ ಅಂತ ಮಹತ್ವದ್ದು ಅವರಿಗೆ ಸಿಗೋದಿಲ್ಲ. ಅವ್ರ ತಂದೆ ಗುರುಬಸಪ್ಪನವರು ಶಿವಯೋಗಿ ಮಂದಿರದ ಸ್ಥಾಪನೆಯಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ ಓಡಾಡಿರ್ತಾರೆ. ಅದೇ ರೀತಿ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ನಡೆದಂತಹ ಅಖಿಲ ಭಾರತ ವೀರಶೈವ ಮಹಾಸಭೆಯ ಸ್ಥಾಪನೆಯ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಸಕ್ರಿಯರಾಗಿರ್ತಾರೆ. ಅದು ಧಾರವಾಡದಲ್ಲೇ ಮೊದಲ ಅಧಿವೇಶನ ನಡೆದಿರ್ತದೆ. ಬಾಲ್ಯದಲ್ಲೇ ತಾಯಿಯನ್ನ ಕಳೆದುಕೊಂಡು ತಂದೆಯ ಒಂದು ಆಶ್ರಯದಲ್ಲಿ, ಅಜ್ಜಿಯ ಆಶ್ರಯದಲ್ಲಿ ಬೆಳೆದಂತಹ ಹಳಕಟ್ಟಿಯವರು ಅವರ ವಿದ್ಯಾರ್ಥಿ ಗೆಳೆಯ ಹಾಲಬಾವಿ ಅಂತ ಹೇಳಿ ಒಬ್ರು ನಿವೃತ್ತ ನ್ಯಾಯಮೂರ್ತಿಗಳು ವೀರಭದ್ರಪ್ಪ ಹಾಲಬಾವಿ ಅಂತ ಹೇಳಿ ಅವರು ಎರಡು ಗ್ರಂಥಗಳನ್ನ ಅವ್ರಿಗೆ ತಂದು ಕೊಡ್ತಾರೆ. ಇದು ನೋಡು ಹಳಕಟ್ಟಿ, ಇದು ಏನೋ ಎರಡು ಗ್ರಂಥಗಳು ನಮ್ಮ ಮನೆಯಲ್ಲಿವೆ, ನನಗೂ ತಿಳಿತಾ ಇಲ್ಲ, ಇದೇನಾದ್ರೂ ಇದೆಯಾ, ಇದನ್ನ ನೋಡು ಅಂತ ಹೇಳಿ ಅವ್ರು ಫಸ್ಟ್ಗೆ ಓದ್ಲಿಕ್ಕೆ ಅವ್ರಿಗೆ ಕೊಡ್ತಾರೆ ಹಳಕಟ್ಟಿ ಅವ್ರಿಗೆ. ಆ ಗ್ರಂಥಗಳು ಯಾವುವು ಅಂತಂದ್ರೆ ಪ್ರಭುಲಿಂಗ ಲೀಲೆ ಮತ್ತು ಗಣಭಾಷೆ ರತ್ನಮಾಲೆ. ಇವೆರಡು ಗ್ರಂಥಗಳು ಅವರಲ್ಲಿ ಸಿಕ್ಕ ಮೇಲೆ, ಆ ಗ್ರಂಥಗಳನ್ನ ನೋಡಿದ ಮೇಲೆ ಅವರಿಗೆ ವಿಶೇಷವಾದಂತ ಆಸಕ್ತಿ ಈ ವಚನ ಸಾಹಿತ್ಯದ ಬಗ್ಗೆ, ಈ ಧರ್ಮದ ಬಗ್ಗೆ ಇದರಲ್ಲಿ ಅವರಲ್ಲಿ ಮೊಳಕೆ ಹೊಡಿಲಿಕ್ಕೆ ಆರಂಭ ಆಗ್ತದೆ. ಅವತ್ತು ಆರಂಭಗೊಂಡಂತಹ ಎರಡು ಗ್ರಂಥಗಳ ಸಂಗ್ರಹ ಕಾರ್ಯ ತಾಡೋಲಿಗಳಿಂದ ಬರೆದಂತಹ ಗ್ರಂಥಗಳಿರ್ತವೆ. ಮುಂದೆ ಅವರ ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಗ್ತದೆ ಅಂದ್ರೆ, ಆಗ್ಲೇ ಇವರು ನಮ್ಮ ಸೋಮಶೇಖರ್ ಸಾಹೇಬರು ಹೇಳಿದಾಗೆ ಶಿವಲಿಂಗಪ್ಪ ಮಂಚಾಲೆಯವರ ಮನೆಯಲ್ಲಿ ಧಾರವಾಡದಲ್ಲಿ ಬಹುದೊಡ್ಡ ವಚನಗಳ ಕಟ್ಟುಗಳ ಒಂದು ದೊಡ್ಡ ರಾಶಿನೇ ಅವರಿಗೆ ಸಿಗ್ತದೆ. ಅದರಲ್ಲಿ ಬಹುತೇಕವಾಗಿ ಪ್ರಭುದೇವರ ವಚನಗಳು ಆ ತಾಡೋಲುಗಳಲ್ಲಿರ್ತವೆ. ಅದೇ ರೀತಿ ಷಟಸ್ಥಲ ಸಿದ್ಧಾಂತದ ಗ್ರಂಥಗಳು ಕೂಡ ಇರ್ತವೆ. ನಂತರ ಬೆಳಗಾವಿಗೆ ಹೋದಾಗ ಒಬ್ಬರು ರಿಟೈರ್ಡ್ ಡೆಪ್ಟಿ ಕಮಿಷನರ್ ತಾವು ಬೆಳಗಾವಿ ಡಿ ಸಿ ಆಗಿ ಕೆಲಸ ಮಾಡಿದ್ರು ಸರ್. ಅಲ್ಲಿ ಗುರುಸಿದ್ದಪ್ಪ ಅಂತ ಹೇಳಿ ಅವರ ಮನೆಯಲ್ಲಿ ಏಳು ಗ್ರಂಥಗಳು ಬೆಳಗಾವಿಯ ರಿಟೈರ್ಡ್ ಡಿ ಸಿ ಆದಂತ ಗುರುಸಿದ್ದಪ್ಪನವರ ಮನೆಯಲ್ಲಿ ಸಿಗ್ತವೆ. ಭೋಜಪ್ಪ ಭೋಜ್ ಅಂತ ಹೇಳಿ ಇನ್ನೊಬ್ಬರ ಮನೆಗೆ ಹೋದಾಗ ಅಲ್ಲಿ ಸುಮಾರು ಹತ್ತು ಗ್ರಂಥಗಳು ಹಳಕಟ್ಟಿಯವರಿಗೆ ದೊರೀತವೆ. ಆಮೇಲೆ ಅವರ ಸೋದರ ಮಾವ ಬನಹಟ್ಟಿಗೆ ಮರಳಿ ಬಂದಾಗ ತಮ್ಮಣ್ಣಪ್ಪ ಚಿಕ್ಕೋಡಿಯವರು, ತಮ್ಮಣ್ಣಪ್ಪ ಚಿಕ್ಕೋಡಿಯವರನ್ನ ಹಳಕಟ್ಟಿಯವರ ಜೊತೆಗೆ ನಾವು ಸ್ಮರಿಸಬೇಕು. ಯಾಕಂದ್ರೆ ಈ ಹಳಕಟ್ಟಿಯವರ ಸಮಗ್ರ ವ್ಯಕ್ತಿತ್ವ ನಿರ್ಮಾಣ ಆಗ್ಲಿಕ್ಕೆ ತಮ್ಮಣ್ಣಪ್ಪ ಚಿಕ್ಕೋಡಿಯವರ ಪಾತ್ರ ಬಹಳ ದೊಡ್ಡದಾಗಿದೆ. ನಮ್ಮ ಹಿರಿಯರು, ಕಾನೂನು ಸಚಿವರು, ಪ್ರವಾಸೋದ್ಯಮ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರನ್ನ ಬರಮಾಡಿಕೊಳ್ತೇವೆ. ತಮ್ಮಣ್ಣಪ್ಪ ಚಿಕ್ಕೋಡಿಯವರು ಹಳಕಟ್ಟಿಯವರ ವ್ಯಕ್ತಿತ್ವ ನಿರ್ಮಾಣ ಮಾಡಲಿಕ್ಕೆ ಬಹಳ ದೊಡ್ಡ ಕಾರಣರಾಗಿರ್ತಾರೆ.
ಸರ್ ಬರತ್ತದಲ್ರಿ
ಹಳಕಟ್ಟಿಯವರಿಗೆ ಒಂದು ದ್ವಂದ್ವ ಕಾಡ್ತಾ ಇರ್ತದೆ, ಅದನ್ನ ಹಳಕಟ್ಟಿಯವರು ಬರ್ಕೊಳ್ತಾರೆ. ಅವರ ಮಾವನವರಿಗೆ ಒಂದು ಪತ್ರ ಬರೀತಾರೆ, ನಾನು ವಿಜಯಪುರದಲ್ಲಿ ಬಂದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೆಲಸ ಮಾಡ್ತಾ ಇದ್ದೀನಿ, ಆದ್ರೆ ನಾನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೆಲಸ ಮಾಡ್ತಾ ಮುಂದುವರೆದ್ರೆ ಈ ಸಮಾಜದ ಕೆಲಸ ಮಾಡ್ಲಿಕ್ಕೆ ಅಡಚಣೆ ಆಗ್ತದೆ.
ಹಂಗೆ ಇಡಿ ಅಂದ್ರೆ ಸರ್, ಲ್ಯಾಂಡ್ಸ್ಕೇಪ್ ಇಡಿ ಅಂದ್ರೆ ಮಾಲಿಂದ. ಹೌದಾ?
ಸಮಾಜ ಕೆಲಸ ನಾನು ಮಾಡೋದು ಬಿಟ್ರೆ ಬಹಳ ದೊಡ್ಡ ಒಂದು ಈ ಕೆಲಸ ಹಾಗೆ ನಿಂತು ಹೋಗ್ತದೆ, ಇದನ್ನ ಯಾರು ಮಾಡ್ಲಿಕ್ಕೆ ಮುಂದೆ ಬರೋದಿಲ್ಲ ಅಂತಂದಾಗ ತಮ್ಮಣ್ಣಪ್ಪ ಚಿಕ್ಕೋಡಿಯವರು ಅವರಿಗೆ ನೀನು ಸಮಾಜ ಕೆಲಸವನ್ನೇ ಮುಂದುವರಿಸುವಂತಕ್ಕಂಥ ಒಂದು ಸೂಚನೆಯನ್ನ ಕೊಡ್ತಾರೆ.
ಈ ಮೊದ್ಲಿಂದ ಸರ್ ಫುಲ್ ಬ್ಲ್ಯಾಕ್ ಬಂದದೇನು ರೀ ಮೊದ್ಲಿಂದು? ಅಲ್ಲ, ಫುಲ್ ಮೊದ್ಲಿಂದ ಮೊದ್ಲಿಂದ ಹೌದು.
ಇದು ಬಹಳ ಗಮನಾರ್ಹವಾಗಿದೆ. ನಂತರ ಬನಹಟ್ಟಿಗೆ ಮರಳಿ ಬಂದಾಗ ಶಿವಲಿಂಗಪ್ಪ ಗಲಗಲಿ ಅಂತ ಹೇಳಿ ಅವ್ರ ಮನೆಯಲ್ಲಿ ಮೂವತ್ತೆರಡು ಗ್ರಂಥಗಳು ಅವರಿಗೆ ಸಿಗ್ತವೆ.
ಹೌದಾ? ಸರಿ. ಲೈವ್ ನಿಮ್ದ?
ಅದೇ ರೀತಿ ಗುರುಬಸಪ್ಪ ಕಂಟಿ ಅಂತ ಹೇಳಿ ಅವರು ಬನಹಟ್ಟಿಯಲ್ಲಿ ಸುಮಾರು ಹದಿನೇಳು ಗ್ರಂಥಗಳು ಸಿಗ್ತವೆ.
ನಮ್ದು ನಮ್ದು ಹೌದಾ? ಚೇರ್ ಚೇರ್ ಇದೆ. ಅಲ್ಲ, ಅಲ್ಲಿ ಸ್ಟ್ಯಾಂಡ್ ಇದೆ ಕ್ಯಾಮ್ರಾ.
ಇದು
ಕ್ಯಾಮ್ರಾ ಹಾಕಿದ್ವಿ, ಇಲ್ಲಿ ಕುತ್ಕೊಳಕ್ಕೆ.
ಹಳಕಟ್ಟಿಯವರಿಗೆ ಈ ರೀತಿಯಾದಂತಹ ಒಂದು ಸಾಹಿತ್ಯದ ಸಂಗ್ರಹ ಕಾರ್ಯದಲ್ಲಿ ಅವರು ಮುಂದುವರಿತಾರೆ.
ಕುತ್ಕೊಳಕ್ ಆಗಲ್ಲ,
ಮುಂದೆ ಅವರು ಶಿವಯೋಗ ಮಂದಿರದಲ್ಲಿ ಅಷ್ಟೊತ್ತಿಗಾಗ್ಲೇನೆ ಹಾನಗಲ್ ಕುಮಾರಸ್ವಾಮಿಗಳು ಒಂದು ತಾಡೋಲೆಗಳ ಒಂದು ಗ್ರಂಥಾಲಯವನ್ನು ಸ್ಥಾಪನೆ ಮಾಡಿ ಅದಕ್ಕೆ ವಿಜಯ ಮಹಂತ ಗ್ರಂಥಾಲಯ ಅಂತ ಹೇಳಿ ಹೆಸರಿಟ್ಟಿರ್ತಾರೆ.
ಏನು ಮಾಡಕ್ ಅದಕ್ಕೆ ಯಾರು ಬರ್ತಾ
ಅಲ್ಲಿಗೆ ಹೋಗಿ ಇವರು ತಮ್ಮಲ್ಲಿರ್ತಕ್ಕಂಥ ಗ್ರಂಥಗಳು ಮತ್ತು ಅಲ್ಲಿಯ ತಾಡೋಲೆಗಳು ಇದನ್ನೆಲ್ಲವನ್ನ ಅಭ್ಯಾಸ ಮಾಡಲಿಕ್ಕೆ ಅವರು ತೊಡಗ್ತಾರೆ. ಮುಂದೆ ವಿಜಯಪುರದಲ್ಲಿ ಅವರು ವಕೀಲಿ ವೃತ್ತಿ ಜೊತೆಗೇನೆ ಆಗಲೇ ಹೇಳಿದಾಗನೆ ಇವತ್ತು ಆಧುನಿಕ ವಿಜಯಪುರವನ್ನು ಯಾರಾದರೂ ಕಟ್ಟಿದ್ರೆ ಅದು ಹಳಕಟ್ಟಿಯವರು. ಹಳಕಟ್ಟಿಯವರು ಕೇವಲ ವಚನಶಾಸ್ತ್ರ, ವಚನ ಸಾಹಿತ್ಯ, ವಚನದ ತಾಡೋಲೆಗಳನ್ನ ಪರಿಷ್ಕರಣೆ ಮಾಡಿ ಹೆಕ್ಕಿ ಈ ಸಾಹಿತ್ಯವನ್ನು ನಮಗೆ ಕೊಡೋದಲ್ದೇನೆ ವಿಜಯಪುರದಲ್ಲಿ ನೂರ್ ನೂರ ಇಪ್ಪತ್ತೈದು ವರ್ಷಗಳಿಂದ ಹತ್ತೊಂಬತ್ ನೂರ ಹತ್ತರಲ್ಲಿ ಬಿ ಎಲ್ ಡಿ ಸಂಸ್ಥೆಯನ್ನ, ಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ಅನ್ನ, ಸಿದ್ದೇಶ್ವರ ಸಂಸ್ಥೆಯನ್ನ, ಬರಗಾಲದ ಜಿಲ್ಲೆ ಬಿಜಾಪುರ, ಯಾಕಂದ್ರೆ ಇಡೀ ರಾಷ್ಟ್ರದಲ್ಲಿ ಎರಡೇ ಬರಗಾಲಕ್ಕೆ ಅತ್ಯಂತ ಹೆಸರಾದ, ಅತ್ಯಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಒಂದು ಕರ್ನಾಟಕದ ಬಿಜಾಪುರ ಮತ್ತು ಇನ್ನೊಂದು ರಾಜಸ್ಥಾನದ ಜೈಸಲ್ಮೇರ್. ಈ ಎರಡೂ ಜಿಲ್ಲೆಗಳಲ್ಲಿ ಬ್ರಿಟಿಷರ ನೆರವನ್ನು ಪಡೆದುಕೊಂಡು ಅವಾಗ ಆಂಟಿ ಫೆಮಿನ್ ಇನ್ಸ್ಟಿಟ್ಯೂಟ್, ಬರಗಾಲ ನಿವಾರಣಾ ಸಂಸ್ಥೆಯನ್ನ ಹಳಕಟ್ಟಿಯವರು ಆರಂಭ ಮಾಡ್ತಾರೆ. ಮೊದಲಿಗೆ ಅಲ್ಲಿ ಹೈಸ್ಕೂಲ್ ಅನ್ನ, ಸಿದ್ದೇಶ್ವರ ಹೈಸ್ಕೂಲ್ ಅನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಈ ವಚನಗಳಿಗೆ ತಾಡೋಲೆಗಳಿಗೆ ತೆಗೆದು ಹೆಕ್ಕಿ ತೆಗೆದು ಇದೇನು ವಚನಗಳನ್ನ ಮಾಡ್ತಾರೆ. ಈ ವಚನಗಳಿಗೆ ಸಂಗೀತವನ್ನು ಅಳವಡಿಸಿ ಸಂಗೀತ ಶಿಕ್ಷಕರನ್ನು ನೇಮಿಸಿ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ವಚನಗಳ ಗಾಯನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಹಳಕಟ್ಟಿಯವರು ಆ ಸಂದರ್ಭದಲ್ಲಿ ಮಾಡ್ತಾರೆ. ಅದರ ಜೊತೆಗೆ ಶಿಕ್ಷಣದಲ್ಲಿ ಎಷ್ಟು ಅವ್ರದ್ದು ದೂರದೃಷ್ಟಿ ಇತ್ತು ಅಂದ್ರೆ, ಒಬ್ಬ ವ್ಯಕ್ತಿ ಏನೆಲ್ಲ ಕೆಲಸ ಮಾಡಬಹುದು ಅನ್ನೋದಕ್ಕೆ ಹಳಕಟ್ಟಿಯವರು ಉದಾಹರಣೆ. ಪ್ರೌಢಶಾಲಾ ಶಿಕ್ಷಣದಲ್ಲಿ ಔದ್ಯೋಗಿಕವಾಗಿ ಮಕ್ಕಳು ಬೆಳವಣಿಗೆ ಆಗಬೇಕು, ಔದ್ಯೋಗಿಕ ಶಿಕ್ಷಣ ಮಕ್ಕಳಿಗೆ ಬರಬೇಕು ಅಂತ ಹೇಳಿ ದೂರದ ಮುಂಬೈ, ಅವಾಗ ನಮ್ಮ ಮುಂಬೈ ಕರ್ನಾಟಕ ನಮ್ಮ ರಾಜಧಾನಿ ಮುಂಬೈ ಆಗಿರ್ತದೆ. ಮುಂಬೈಯ ಚೇಂಬರ್ ಆಫ್ ಕಾಮರ್ಸ್ ಜೊತೆಗೆ ಇವರು ಒಡಂಬಡಿಕೆಯನ್ನ ಮಾಡ್ಕೊಳ್ತಾರೆ. ಇದು ಬಹಳ ವಿಶೇಷ. ಇವತ್ತು ನಾವು ದೊಡ್ಡ ದೊಡ್ಡ ಯೂನಿವರ್ಸಿಟಿಯವರು ಕೊಲಾಬ್ರೇಷನ್ ಮಾಡ್ಕೊತೇವೆ ಕುರಿಮಟ್ರೆ, ಇವರು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಮಾಡ್ತಾರೆ. ಅದೇ ರೀತಿ ಅವ್ರ ಮಗನನ್ನ ಬೆಳೆಸ್ತಾರೆ. ಅವ್ರ ಮಗ ಮ್ಯಾಂಚೆಸ್ಟರ್ಗೆ ಹೋಗಿ ಟೆಕ್ಸ್ಟೈಲ್ ಇಂಜಿನಿಯರ್ ಆಗ್ತಾನೆ ಆ ಸಂದರ್ಭದಲ್ಲಿ. ಅಲ್ಲಿಂದ ವಾಪಸ್ ಬಂದು ಇಂಡಿಯನ್ ಸ್ಟ್ಯಾಂಡರ್ಡ್ ಅಂತ ಹೇಳಿ ಒಂದು ಬಹಳ ದೊಡ್ಡ ಟೆಕ್ಸ್ಟೈಲ್ ಕಂಪನಿಯಲ್ಲಿ ಅವನು ಬಹಳ ಉನ್ನತ ಹುದ್ದೆಯಲ್ಲಿ ಇದ್ದಾಗ, ದೆಹಲಿಯಲ್ಲಿದ್ದಾಗ ಆಕಸ್ಮಿಕವಾಗಿ ಅಪಘಾತದಿಂದ ಅವ್ರ ಮಗ ಚಂದ್ರಶೇಖರ್ ನಿಧನ ಆಗ್ತಾರೆ. ಇವರು ಕೆಲಸದಲ್ಲಿ ಇರ್ತಾರೆ. ಅವಾಗೆಲ್ಲ ಬಹಳ ಕಷ್ಟ, ಟೆಲಿಗ್ರಾಮ್ ಬಂದ್ಮೇಲೆ ಟ್ರೈನಿಗೆ ಹೋಗ್ಬೇಕು. ದೆಹಲಿಗೆ ಹೋಗಿ ಅಂತ್ಯಕ್ರಿಯೆ ಮುಗಿಸಿ ವಾಪಸ್ ಬಂದು ಮತ್ತೆ ವಚನ ಸಾಹಿತ್ಯದ ಕೆಲಸವನ್ನ ತೊಡಗ್ತಾರೆ. ಊರವರು ಹಿರಿಯರೆಲ್ಲರೂ ಸೇರಿ ಹಳಕಟ್ಟಿಯವ್ರನ್ನ ಮಾತಾಡ್ಸ್ಲಿಕ್ಕೆ ಬರ್ತಾರೆ, ಮಗ ತೀರ್ ಹೋದ ಅಂತ ಹೇಳಿ. ಆ ಸಂದರ್ಭದಲ್ಲಿ ಅವ್ರು ಹೆಚ್ಚು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ. ಶಿವನ ಮಗ ಶಿವನಿಗೆ ಸಲ್ತು, ನಮ್ದೇನಿಲ್ಲ ಅಂತ ಹೇಳಿ ಮತ್ತೆ ವಚನ ಸಾಹಿತ್ಯದ ಕೆಲಸವನ್ನ ಮುಂದುವರಿತಾರೆ. ಇದು ಸ್ಥಿತಪ್ರಜ್ಞತೆ. ಅವರು ಮೂವತ್ತೈದು ವರ್ಷಗಳ ಕಾಲ ಶಿವಾನುಭವ ಪತ್ರಿಕೆಯನ್ನ ಪ್ರಕಟ ಮಾಡ್ತಾ ಇರ್ತಾರೆ, ಎಲ್ಲ ವಿಚಾರಗಳನ್ನು ಬರೀತಾರೆ. ಮಗ ಸತ್ತ ಒಂದು ಸಣ್ಣ ಸುದ್ದಿಯನ್ನು ಸಹಿತ ಅವರು ತಮ್ಮ ಪತ್ರಿಕೆಯಲ್ಲಿ ಪ್ರಕಟವನ್ನ ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಅದನ್ನ ಆಲೋಚನೆ ಮಾಡಬೇಕು. ಅಷ್ಟರ ಮಟ್ಟಿಗೆ ಅವರು ಸ್ಥಿತಪ್ರಜ್ಞರಾಗಿರ್ತಾರೆ, ಅದನ್ನ ನಾವು ಅರ್ಥೈಸ್ಕೊಳ್ಬೇಕು. ಅದ್ರ ಜೊತೆಗೆ ಹಳಕಟ್ಟಿಯವರಿಗೆ ಆಗ್ಲೇ ಹೇಳಿದಾಗೆ ಅವರು ವಕೀಲಿ ವೃತ್ತಿಯಲ್ಲೇನೆ ಮುಂದುವರೆದ್ರೆ ಗಜೇಂದ್ರಗಡ ಅವ್ರಿಗಿಂತಲೂ ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳಿ ಸೋಮಶೇಖರ್ ಅವ್ರು ಹೇಳಿದ್ರು. ಅದನ್ನ ನಾನು ಅನುಮೋದಿಸ್ತೇನೆ. ಆದ್ರೆ ಬಾಷಲ್ ಮಿಷನ್ದವ್ರು ವಾಪಸ್ ಕಳಿಸಿದ ಮೇಲೆ ಅವ್ರು ಕೈ ಬಿಡೋದಿಲ್ಲ, ಬೆಳಗಾವಿಗೆ ಹೋಗ್ತಾರೆ. ಅಲ್ಲಿ ಒಂದು ಮಹಾ ಚೌಗ್ಲೆ ಅಂತ ಹೇಳಿ ಅವರದೊಂದು ಮಹಾವೀರ್ ಪ್ರೆಸ್ ಅಂತ ಇರ್ತದೆ. ಅಲ್ಲಿ ಮೊದಲಿಗೆ ಅವರು ವಚನಶಾಸ್ತ್ರ ಸಾರ ಪುಸ್ತಕವನ್ನ ಪ್ರಕಟ ಮಾಡ್ತಾರೆ. ಅದಕ್ಕೆ ಬಹಳಷ್ಟು ಪ್ರಮಾಣದಲ್ಲಿ ವ್ಯಾಪಕವಾದಂತಹ ಪ್ರತಿಕ್ರಿಯೆಗಳು ಬರ್ತವೆ. ಎಷ್ಟು ಚೆನ್ನಾಗಿ ಮಾಡಿದ್ದೀರಿ ಅಂತ ಹೇಳಿ ಬಹಳ ಜನ ಅದನ್ನ ಮೆಚ್ಕೊಳ್ತಾರೆ. ಅದು ಅವರಿಗೆ ಪ್ರೇರಣೆ ಆಗ್ತದೆ. ಆಮೇಲೆ ಬಿಜಾಪುರಕ್ಕೆ ಬಂದು ಮನೆಯನ್ನ ಮಾರಿ ಹಿತಚಿಂತಕ ಅಂತ ಹೇಳಿ ಮುದ್ರಣಾಲಯವನ್ನ ಸ್ಥಾಪನೆ ಮಾಡ್ತಾರೆ. ಹಿತಚಿಂತಕ ಮುದ್ರಣಾಲಯವನ್ನ ಮೊದಲು ಅದನ್ನ ತ್ರೈಮಾಸಿಕ ಮಾಡ್ತಾರೆ. ಆಮೇಲೆ ಜನರ ಬೇಡಿಕೆ ಬಂದ್ಮೇಲೆ ಅದನ್ನ ಎರಡು ತಿಂಗಳಿಗೊಮ್ಮೆ ಮಾಡ್ತಾರೆ. ಆಮೇಲೆ ಅದನ್ನ ಮಾಸಿಕವಾಗಿ ಮಾಡ್ತಾರೆ. ಸುಮಾರು ಮೂವತ್ತೈದು ವರ್ಷಗಳ ಕಾಲ ನಡೆಸ್ತಾರೆ. ಹೆಚ್ಚಿನ ಜನ ಚಂದಾದಾರರು ಇರೋದಿಲ್ಲ. ಯಾಕಂದ್ರೆ ಶ್ರೀಮಂತರು ಇವರನ್ನ ಸೇರ್ತಾ ಇರ್ಲಿಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ಇವರು ವಚನ ಸಾಹಿತ್ಯದ ವಿಚಾರಗಳನ್ನ ತಿಳಿಸ್ತಾ ಇರ್ತಾರೆ. ಅದರಲ್ಲಿ ಅಸ್ಪೃಶ್ಯತಾ ನಿವಾರಣೆ ಬಗ್ಗೆ ಮಾಹಿತಿ ಇರ್ತದೆ, ಕಾಯಕದ ಬಗ್ಗೆ ದುಡಿದು ತಿನ್ಬೇಕಂತಕ್ಕಂಥದ್ದು ಮಾಹಿತಿ ಇರ್ತದೆ, ಜಾತಿ ಭೇದದ ಬಗ್ಗೆ ಇವರು ಹೆಚ್ಚು ಪ್ರಚಾರವನ್ನು ಮಾಡ್ತಿರ್ತಾರೆ. ಹೀಗಾಗಿ ಶ್ರೀಮಂತರ ನೆರವು ಇವರಿಗೆ ಸಿಗೋದಿಲ್ಲ, ಬಡವರಿಗೆ ಚಂದಾದಾರರಾಗುವಂತ ಶಕ್ತಿ ಇರೋದಿಲ್ಲ ಮತ್ತು ಅಕ್ಷರದ ಕೊರತೆ ಇರ್ತದೆ. ಆಮೇಲೆ ಮಠಗಳೂ ಸಹ ಇವರನ್ನ ಹತ್ತಿರಕ್ಕೆ ಬಿಟ್ಟುಕೊಳ್ಳೋದಿಲ್ಲ. ಯಾಕಂದ್ರೆ ಇವರು ಅತ್ಯಂತ ವಚನ ಸಾಹಿತ್ಯದ ವಿಚಾರಗಳನ್ನ ನೇರವಾಗಿ ಸ್ಪಷ್ಟವಾಗಿ ಇವರು ಪ್ರಕಟವನ್ನ ಮಾಡ್ತಾರೆ. ಕೆಲವು ಮಠಾಧೀಶರು ಇವರು ಕೇವಲ ಬಸವ ಸಾಹಿತ್ಯವನ್ನ ಪ್ರಕಟ ಮಾಡ್ತಾರಂತೆ, ಉಳಿದ ಮಠಾಧೀಶರು ಇವ್ರನ್ನ ಸೇರೋದಿಲ್ಲ. ವಿರಕ್ತರು ಸಹಿತ ಇವರಿಗೆ ಇವರು ಅಸ್ಪೃಶ್ಯತೆ ಬಗ್ಗೆ ಇದರ ಬಗ್ಗೆ ಇದನ್ನೇ ಹೆಚ್ಚು ಬರೀತಾರೆ ಅಂತಕ್ಕಂಥದ್ದು, ಮತ್ತು ಇವರು ಪುರಾಣಗಳನ್ನ ಪವಾಡಗಳನ್ನ ವಿರೋಧ ಮಾಡಿ ಸತತವಾಗಿ ಲೇಖನಗಳನ್ನ ಬರೀತಾ ಇರ್ತಾರೆ. ಹೀಗಾಗಿ ಇವರು ಎಲ್ಲ ರೀತಿಯಿಂದಲೂ ಎಲ್ಲ ಕಡೆಯಿಂದಲೂ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆ ಮಧ್ಯದಲ್ಲಿ ಕೂಡ ಹಲವು ಪರಮ ಪೂಜ್ಯರು ಆಗ್ಲೇ ಏನು ಸೋಮಶೇಖರ್ ಸಾಹೇಬರು ಹೇಳಿದ್ರು, ಅವರೆಲ್ಲರೂ ಕೂಡ ಇವರಿಗೆ ಸಹಕಾರವನ್ನ ಕೊಡ್ತಾರೆ. ಅತ್ಯಂತ ಆ ದುಸ್ಥಿತಿಯಲ್ಲಿ ಇವರ ಜೀವನ ಇದ್ದಾಗಲೂ ಸಹಿತ ಸಾರ್ವಜನಿಕ ವಲಯದಲ್ಲಿ ಅವರು ಬಹುತೇಕ ರಾಜಕೀಯವಾಗಿ ಮುಂದುವರೆದರೆ ಆ ಕಾಲದಲ್ಲೇ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಾರೆ, ಮುಂಬೈ ಸೆನೆಟ್ ಆ ಯೂನಿವರ್ಸಿ ಸೆನೆಟ್ ನ ಸದಸ್ಯರಾಗಿರ್ತಾರೆ, ನಗರಸಭೆ ಅಧ್ಯಕ್ಷರಾಗಿರ್ತಾರೆ, ಭೂತ್ನಾಳ ಕೆರೆಯನ್ನ ಕಟ್ಟಿರ್ತಾರೆ. ಇಷ್ಟೆಲ್ಲ ಆದಾಗಲೂ ಸಹಿತ ಅವರು ಅದರಿಂದ ದೂರ ಸರಿದು ಸಂಪೂರ್ಣವಾಗಿ ವಚನ ಸಾಹಿತ್ಯದಲ್ಲಿ ತೊಡಗಿಕೊಂಡ ಮೇಲೆ ಆ ಬಹುತೇಕ ತಮ್ಮ ಎಂಬತ್ತೊಂದನೇ ವಯಸ್ಸಿಗೆ ಚಂದಾದಾರರ ಕೊರತೆ ಕಾರಣಕ್ಕಾಗಿ ತಮ್ಮ ಪತ್ರಿಕೆಯನ್ನ, ಶಿವಾನುಭವ ಪತ್ರಿಕೆಯನ್ನ ಬಹಳಷ್ಟು ನೋವಿನಿಂದ ಅವರು ಅದಕ್ಕೆ ನಿಲ್ಲಿಸ್ತಾರೆ. ಆ ನಿಲ್ಲಿಸಿದಂತ ಸಂದರ್ಭದಲ್ಲಿ ಕೂಡ ಅವರು ಬರೆದಂತಹ ಮಾತುಗಳು ಬಹುತೇಕ ನಾವು ಆವಾಗ ಆವಾಗ ಅದನ್ನ ಮನನ ಮಾಡಿಕೊಳ್ಬೇಕು. ಎಂಬತ್ತೊಂದಕ್ಕೆ ನಿಲ್ಲಿಸಿದ ಮೇಲೆ ಮುಂದಿನ ಮೂರು ವರ್ಷಗಳ ಕಾಲ ಬಹುತೇಕ ಅವರು ಹೆಚ್ಚಿನ ಸಮಯ ಹಾಸಿಗೆ ಮೇಲೆನೆ ಇರ್ತಾರೆ. ಅವರು ಬಹುತೇಕ ಈ ಮುಖ್ಯ ವಾಹಿನಿಯಿಂದ ದೂರ ಇಳಿದ ಮೇಲೆ ಆ, ನಮ್ಮ ಸಮಾಜ ನಾವು ನಿರ್ಲಕ್ಷ್ಯವನ್ನು ಮಾಡ್ತೇವೆ. ಹಾಗೆ ಸುಮಾರು ಮೂರು ವರ್ಷಗಳ ಅವರ ಅಂತಿಮ ದಿನಗಳು ಬಹಳಷ್ಟು ಯಾತನಾದಾಯಕವಾಗಿರ್ತವೆ. ಅಂತಿಮವಾಗಿ ಅರವತ್ನಾಲ್ಕರಲ್ಲಿ ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ಅವರು ನಿಧನರಾಗ್ತಾರೆ. ಅವರು ನಿಧನರಾದ ಸುದ್ದಿ ಅದು ಹೊರಗ ಬಿಜಾಪುರ ಅಂದ್ರೆ ಆ ಸಂದರ್ಭದಲ್ಲಿ ಒಂದು ದೊಡ್ಡ ಹಳ್ಳಿ, ಸಣ್ಣ ಪಟ್ಟಣ, ನಗರವಂತರೂ ಅಲ್ಲ, ಆದ್ರೂ ಸಹಿತ ಸುದ್ದಿ ಗೊತ್ತಾಗೋದಿಲ್ಲ. ಅವರ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಕೆಲವೇ ಜನ, ಬೆರಳೆಣಿಕೆ ಜನ ಸೇರಿರ್ತಾರೆ. ಅವರ ಸಮಾಧಿ ಮಾಡಿದಂತಹ ಬಿ ಎಲ್ ಡಿ ಸಂಸ್ಥೆಯ ಆ ಜಾಗದಲ್ಲಿ ಕೂಡ ಬಹಳ ದಿನಗಳವರೆಗೆ ಅದು ಆ ಸಮಾಧಿ ಒಂದು ದಿನ್ನೆ ಅನಾಥವಾಗಿರ್ತದೆ. ನಾವು ಸಿದ್ದೇಶ್ವರ ಸ್ವಾಮಿಗಳ ಶತಮಾನದ ಸಂತರು, ಅವ್ರ ಬಗ್ಗೆ ತಾವೆಲ್ಲ ಕೇಳಿದಿರಿ. ಅವರ ಹಿರಿಯರಾದಂತಹ, ಅವರ ಗುರುಗಳಾದಂತಹ ಮಲ್ಲಿಕಾರ್ಜುನ ಸ್ವಾಮಿಗಳು, ಅವರು ತಾವು ಎಲ್ಲೆಲ್ಲಿ ಪ್ರವಚನಕ್ಕೆ ಹೋಗ್ತಿರ್ತಾರೆ, ಆ ಪ್ರವಚನದ ಸಂದರ್ಭದಲ್ಲಿ ಭಕ್ತರು ಕೊಟ್ಟಂತ ಕಾಣಿಕೆ ಮತ್ತು ಪುಸ್ತಕಗಳನ್ನ ಮಾರಾಟ ಆದಂತಹ ದುಡ್ಡನ್ನು ತೆಗೆದುಕೊಂಡು ಬಂದು ಆ ಸಮಾಧಿ ಮೇಲೆ ಒಂದು ಸಣ್ಣ ಗುಡಿಯನ್ನ ಕಟ್ತಾರೆ. ಅದು ಇನ್ನೂ ಇದೆ. ಆ ಗುಡಿಯಲ್ಲಿ ಒಂದು ಲಿಂಗ ಸ್ಥಾಪನೆ ಮಾಡಿ, ಲಿಂಗದ ಮೇಲ್ಗಡೆ ಕೆಳಗಡೆ ಪೀಠ ಸ್ಥಾಪನೆ ಮಾಡಿ, ಮೇಲ್ಗಡೆ ವಚನಶಾಸ್ತ್ರ ಸಾರ ಅಂತ ಹೇಳಿ ಪುಸ್ತಕಗಳನ್ನ ಕಲ್ಲಿನಿಂದ ಪ್ರಕಟ ಮಾಡಿ ಆ ಆ ಪುಸ್ತಕಗಳನ್ನ ಅದರ ಮೇಲೆ ಇಟ್ಟು ಅವರು ಮಲ್ಲಿಕಾರ್ಜುನ ಶ್ರೀಗಳು ಗೌರವವನ್ನು ಸಲ್ಲಿಸ್ತಾರೆ. ಅದರ ನಂತರ ಹಳಕಟ್ಟಿಯವರ ಹೆಸರು ಸ್ವಲ್ಪ ಮಟ್ಟಿಗೆ ಪ್ರಚಲಿತಕ್ಕೆ ಬಂದ್ರೂ ಸಹಿತ ನಾವು ಬಾಲ್ಕಿಯ ಹಿರಿಯ ಶತಾಯುಷಿ ಚನ್ನಬಸವ ಪಟ್ಟದೇವರನ್ನ ನೆನೆಸ್ಬೇಕು. ಅವರು ಬಿ ಎಂ ಪಾಟೀಲ್ ಇದ್ದಾಗ ಬಂದು ಹಳಕಟ್ಟಿಯವರ ಹೆಸರಿನಿಂದ ನೀವು ಸ್ಮಾರಕ ಮಾಡಬೇಕು ಇಲ್ಲಿ ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಆಮೇಲೆ ಬಿ ಎಂ ಪಾಟೀಲ್ರು ಅಕಾಲಿಕವಾಗಿ ತೀರಿ ಹೋದ ನಂತರ ಎಂ ಬಿ ಪಾಟೀಲ್ರು ಬರ್ತಾರೆ. ಎಂ ಬಿ ಪಾಟೀಲ್ರ ಕಾಲ ಸಂದರ್ಭದೊಳಗೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು, ಸುತ್ತೂರು ಶ್ರೀಗಳು ಸೇರಿಕೊಂಡು ಎಂ ಪಿ ಪ್ರಕಾಶ್ ಅವರ ಸಾಹೇಬರ ಹೂವಿನ ಹಡಗಲಿ ಅವರ ತೋಟದ ಮನೆಯಲ್ಲಿ ಸಭೆಯನ್ನು ಸೇರಿ ಯಾವ ರೀತಿ ಆಗ್ಬೇಕಂತಕ್ಕಂಥದ್ದು ಇವರ ಮಾರ್ಗದರ್ಶನದಲ್ಲೇನೆ ಇವತ್ತು ಹಳಕಟ್ಟಿ ಸಂಶೋಧನಾ ಕೇಂದ್ರ ಆರಂಭಗೊಂಡು ಎರಡ್ ಸಾವಿರದ ಮೂರರಲ್ಲಿ ಅದು ಮುಕ್ತಾಯ ಆಗ್ತದೆ. ಆ ನಂತರದಲ್ಲಿ ಹಳಕಟ್ಟಿಯವರು ತಮ್ಮ ಮೂವತ್ತೈದು ವರ್ಷಗಳ ಕಾಲ ಜೀವಮಾನದಲ್ಲಿ ಬರೆದಂತಹ ಎಲ್ಲ ಸಾಹಿತ್ಯವನ್ನು ಒಗ್ಗೂಡಿಸಿ ಹದಿನೈದು ಸಂಪುಟಗಳಲ್ಲಿ ಹಳಕಟ್ಟಿಯವರ ಸಮಗ್ರ ಸಾಹಿತ್ಯ ಪ್ರಕಟ ಆಗ್ತದೆ. ನಂತರದಲ್ಲಿ ಹಳಕಟ್ಟಿ ಯಾವತ್ತು ಅರವತ್ನಾಲ್ಕರಲ್ಲಿ ಅವರ ನಿಧನದಾದಂತಹ ಸಂದರ್ಭದೊಳಗೆ ಹತ್ತೆಂಟು ಜನ ಕೂಡಿರ್ಲಿಲ್ಲ. ಆದರೆ ಹಳಕಟ್ಟಿಯವರ ನಿಧನದ ನಂತರ ಅಥವಾ ಹಳಕಟ್ಟಿಯವರ ಕಾಲಘಟ್ಟದ ಅರವತ್ತು ಎಪ್ಪತ್ತು ವರ್ಷಗಳ ನಂತರ ಇಡೀ ಊರು ಊರಲ್ಲಿ ಬೆಂಗಳೂರಿನಂತ ಕೇಂದ್ರ ಪ್ರದೇಶದಲ್ಲಿ ಇವತ್ತು ಇಂತಹ ದೊಡ್ಡ ಕಾರ್ಯಕ್ರಮ ನಡೀತಾ ಇದ್ರೆ ಹಳಕಟ್ಟಿಯವರು ಮಾಡಿದಂತ ಕೆಲಸ ಜನಮಾನಸದಲ್ಲಿ ನೆಲೆ ಆಗಿದೆ. Thank you.
ಸನ್ಮಾನ್ಯ Mahantesh Biradar ಅವರಿಗೆ ಧನ್ಯವಾದಗಳು. ಇದೀಗ ನಮ್ಮ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿ ವಚನ ಪಿತಾಮಹ ಫಾಗು ಹಳಕಟ್ಟಿ ಸಾಕ್ಷ್ಯಚಿತ್ರ ರಾವ್ ಬಹದ್ದೂರ್ ಫಾಗು ಹಳಕಟ್ಟಿ ಎನ್ನುವ ಕೃತಿಯನ್ನ ಬಿಡುಗಡೆ ಮಾಡಲಿಕ್ಕೆ ಬಂದಿರತಕ್ಕಂಥವರು ನಮ್ಮೆಲ್ಲರ ಗೌರವಕ್ಕೆ ಪಾತ್ರರಾದಂತಹ.